ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? Janani all in one YouTube ಚಾನಲ್ಗೆ ಸ್ವಾಗತ. ಹಿಂದಿನ ವೀಡಿಯೋದಾಗ ನಾದಿನಿ ಮದ್ವೆದ ಎಂಗೇಜ್ಮೆಂಟ್ ಫಂಕ್ಷನ್ನ ಮತ್ತು ಅವಳನ್ನ welcome ಮಾಡಿದ ರೀತಿ ಅವೆಲ್ಲ ಫಂಕ್ಷನ್ನ ವೀಡಿಯೋನ ನಿಮಗೆ ಈಗಾಗಲೇ ನಾವು ಅಪ್ಲೋಡ್ ಮಾಡೀವಿ, ನೀವು ನೋಡಿರ್ಬೋದು. ನೋಡಿಲ್ಲ ಅಂದ್ರೆ ಈಗಾಗ ಈಗಲೇ Janani all in one ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ದಿನ ಏನೇನು ಆಕೇತಿ ಅಂದ್ರೆ, ಎಂಗೇಜ್ಮೆಂಟ್ ಆದ ಮಾರನೇ ದಿನ ಅಂದ್ರೆ ಏನೇನು ಆಕೇತಿ ಅಂದ್ರೆ, ಮದುಮಕ್ಳಿಗೆ ಸುರ್ಗಿ ಅಂತ ಮಾಡ್ತಾರೆ ರೀ ನಮ್ಮ uttarkarnatakaದ ಕಡೆಗೆ. ಸುರ್ಗಿ ಅಂದ್ರೆ ಐದು ಕೇಲ ಕೇಲ ಅಂತ ಹೇಳ್ತೇವೆ ನಾವು. ಅದು ಸಣ್ಣ ಸಣ್ಣ ಮಡ್ಕೆ ಒಳಗೆ ನೀರು ತುಂಬ್ಕೊಂಡು ಬಂದು ಮದುಮಕ್ಳಿಗೆ ಬಿಸಿನೀರೊಳಗೆ ಅದನ್ನು ಆ್ಯಡ್ ಮಾಡಿ ಎರಿತಾರೆ ರೀ ಅವರಿಗೆ. ಆಮೇಲೆ ಹೊಸಾದು ಅರ್ಶಿನ ಪತ್ಲ, ಆಮೇಲೆ ಮದುಮಗಗೆ ಪಂಜೆ, ಆಮೇಲೆ ಬಾಸಿಂಗ ಅಂತ ಕಟ್ತಾರೆ ರೀ. ಆ ಬಾಸಿಂಗನ ಮದ್ವೆ ಟೈಮಿಗೆ ಕಟ್ತಾರೆ. ಆಮೇಲೆ ನೋಡಿರಿ, ಸೋದ್ರ ಮಾವ ಸೋದ್ರ ಸೊಸೆಗೆ ಧಾರೆ ಸೀರೆ ಅಂತ ಹೇಳಿ ಕೊಡ್ತಾರೆ ರೀ, ಅದನ್ನು ಹಾಕ್ತಾರೆ ಹೆಣ್ಮಕ್ಳ ಮೇಲೆ. ಆಮೇಲೆ ನೋಡಿರಿ, ಕೈಗೆ ಇಬ್ಬರು ಗಂಡ್ಮಕ್ಳಿಗೂ ಮತ್ತು ಹೆಣ್ಮಗಳ ಕೈಗೂ ಕಂಕಣ ಕಟ್ತಾರೆ. ಅದು ಮದುವೆಯಾಗಿ ದೇವ್ರಿಗೆ ಹೋಗಿ ಬರೋವರೆಗೂ ಆ ಕಂಕಣನ ಬಿಚ್ಚೋಂಗಿಲ್ಲ ರೀ. ಕ ದೇವ್ರಿಗೆ ಹೋಗಿ ಬಂದಿಂದನ ಆ ಕಂಕಣನ ಬಿಚ್ಚೋದು, ಕಂಕಣ ಭಾಗ್ಯ ಅಂತ ಹೇಳ್ತಾರಲ್ರಿ ಹಂಗೆ. ಆಮೇಲೆ ಇಬ್ಬರು ಕೈಯಾಗೂ ಒಂದಿಷ್ಟು ಎಲೆ ಎಲೆಯೊಳಗೆ ಒಂದು ಐದು ಥರದ ಕಾಳನ್ನೆಲ್ಲ ಕೊಟ್ಟು ಅವ್ರ ತಲೆಗೆ ಒಂದು ಸ್ವಲ್ಪ ಹಾಕೋದು, ಇವ್ರ ತಲೆಗೆ ಒಂದು ಸ್ವಲ್ಪ ಹಾಕೋದು, ಈ ರೀತಿ ಆಟ ಆಡಿಸ್ತಾರೆ ರೀ. ಮದ್ವೆ ಒಳಗೆ ನಡು ನಡುವೆ ಒಂದು ಸ್ವಲ್ಪ ಸ್ವಲ್ಪ ಕಾಮಿಡಿ ಇರ್ತೈತೆ ರೀ. ಅವ್ರು ಇವ್ರಿಗೆ ಹಾಕೋದು ನೋಡಿರಿ, ಅವ್ರ ಹೈಟ್ ಇರೋದ್ರಿಂದ ಇವ್ರು ಈ ಗಿಡ್ಕಿರೋದ್ರಿಂದ ಈಸಿಯಾಗಿ ಹಾಕ್ತಾರೆ. ಆದ್ರೆ ಅವ್ರ ಹೈಟ್ ಇರೋದ್ರಿಂದ ಒಂದು ಸ್ವಲ್ಪ ಕಾಡಿಸಿ ಕಾಡಿಸಿ ಹಾಕೋದು uttarkarnatakaದ ಕಡೆ ಸಂಪ್ರದಾಯ ರೀ. ಆಮೇಲೆ ಕೆಲವೊಂದಿಷ್ಟು ಆಟನೂ ಆಡಿಸ್ತಾರೆ ರೀ ಮದ್ವೆ ಟೈಮ್ನಾಗ. ಆಮೇಲೆ ತಾಳಿ ಕಟ್ಟಿಂದ ಆಟ ಆಡಿಸೋದು, ಆಮೇಲೆ ಉಂಗುರನ ಹಾಲೊಳಗೆ ಹಾಕಿ ಹುಡುಕು ಅನ್ನೋದು, ಈ ರೀತಿಯಾಗಿ ಆಟ ಆಡ್ತೇವೆ ರೀ. ಅವನ್ನು ಹಾಕ್ತಾರೆ ರೀ. ಅವ್ರೇನು ಕೈಯೊಳಗೆ ಕಾಯಿ ಕಟ್ಕೊಂಡಾರಲ್ರಿ, ಅದು ಅವರೆಲ್ಲ ಮದುವೆ ಆದಮೇಲೆ ದೇವ್ರಿಗೆ ಹೋಗಿ ಬಂದಿಂದನ ತೆಗಿಯೋದು ರೀ. ಆಮೇಲೆ ನೋಡಿರಿ, ಇದು ಫಂಕ್ಷನ್ ಎಲ್ಲ ಆದಮೇಲೆ ಅಂದ್ರೆ ಆಟ ಆಡ್ಸೋದು ಆದಮೇಲೆ ಈಗ ತಾಳಿ ಕಟ್ಟೋ ಟೈಮ್ ರೀ. ತಾಳಿಗೆ ಪೂಜೆ ಮಾಡೋದು, ಆಮೇಲೆ ದೇವರಿಗೆ ಗಣಪತಿಗೆ ಪೂಜೆ ಮಾಡೋದು, ಕಳಸಕ್ಕೆ ಪೂಜೆ ಮಾಡೋದು, ಎಲ್ಲರ ಕಡೆಯಿಂದ ತಾಳಿನ ಮುಟ್ಟಿಸ್ಕೊಂಡು ಬಂದು ಆಶೀರ್ವಾದ ಪಡ್ಕೊಂಡು ಬರೋದು, ಆಮೇಲೆ ವಧುವರರು ಮಾಲಿ ಚೇಂಜ್ ಮಾಡೋದು. ಲಾಸ್ಟ್ ಮಿನಿಟಿಗೆ ಎಮೋಷ್ನಲ್ ಟೈಮ್ ರೀ. ತಾಳಿ ಕಟ್ಟುವಾಗ ಹೆಣ್ಮಕ್ಳಿಗೆ ಸಹಜ ಕಣ್ಣೀರು ಬರ್ತೈತಿ. ಆ ಟೈಮ್ ಆದಮೇಲೆ ತಾಳಿ ಕಟ್ಟ ಆದಮೇಲೆ ಸಪ್ತಪದಿ ತುಳಿಯೋದ್ರಿ. ಮಾಂಗಲ್ಯ ಧಾರಣೆ ನಂತರ ವಧುವರರಿಗೆ ಸಪ್ತಪದಿ ತುಳಿಯೋದಿರ್ತೈತ್ರಿ. ನಮ್ಮ ಪ್ರಾಚೀನ ಕಾಲದಲ್ಲೂ ಸಪ್ತಪದಿಗೆ ಏಳು ಸಪ್ತಪದಿ ಇರ್ತೇವೆ ರೀ. ಅದಕ್ಕೆ ಒಂದೊಂದು ಅರ್ಥ ಐತಿ, ಒಂದೊಂದು ಹೆಜ್ಜೆಗೂ ಒಂದೊಂದು ಅರ್ಥ ಇರ್ತೈತಿ.
ಒಂದನೇ ಹೆಜ್ಜೆ ಎದಕ್ಕೆ ಇಡ್ತಾರೆ ಅಂದ್ರೆ ಅನ್ನಕ್ಕಾಗಿ ಅನುಸರಿಸು ಅಂತ ಹೇಳ್ತಾರೆ ರೀ. ಎರಡನೇ ಹೆಜ್ಜೆ ಬಲವ ವೃದ್ಧಿಗೊಳಿಸು ಅಂತ ಹೇಳ್ತಾರೆ ರೀ. ಮೂರನೇ ಹೆಜ್ಜೆ ಧನವ ಹೆಚ್ಚಿಸು ನೀನು ಅಂತ ಹೇಳ್ತಾರೆ ರೀ. ನಾಲ್ಕನೇ ಹೆಜ್ಜೆ ಮಮತೆಯ ಮನೆಯಾಗು ಅಂತ ಹೇಳ್ತಾರೆ ರೀ. ಐದನೇ ಹೆಜ್ಜೆ ಎದಕ್ಕೆ ಇಡ್ತಾರೆ ಅಂದ್ರೆ ಸಂತಾನ ಸುಖ ನೀಡು ಅಂತ ಹೇಳ್ತಾರೆ ರೀ. ಆರನೇ ಹೆಜ್ಜೆ ನೀನು ಅನುಕೂಲವತಿಯಾಗಿ ಬಾಳು ಅಂತ ಹೇಳಿ ಹೇಳ್ತಾರೆ ರೀ. ಆಮೇಲೆ ಏಳನೇ ಹೆಜ್ಜೆಯನ್ನು ಸಖಿಯಾಗಿ ಬಾ ಗೆಳತಿ ಅಂತ ಹೆಂಡತಿಗೆ ಹೇಳ್ತಾರೆ ರೀ. ಈ ಏಳು ಸಪ್ತಪದಿನ ತುಳಿದ್ರೆ ನಮ್ಮ ಕಡೆ ಈ ಮದುವೆಗೆ ಒಂದು ಅರ್ಥ ರೀ. ಏಳು ಹೆಜ್ಜೆ ಇಟ್ಟು ಬಂದಾರ ಅಂಥೇಳಿ ಅರ್ಥ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದೊಂದು ಸಪ್ತಪದಿ ಅಂದ್ರೆ ಒಂದೊಂದು ಹೆಜ್ಜೆಗೂ ಒಂದೊಂದು ಅರ್ಥನ ಕೊಟ್ಟಾರ್ರಿ. ಆಮೇಲೆ ನಮ್ಮ ಕಡೆ ಏನು ಮಾಡ್ತಾರೆ, ಹೆಣ್ಣನ್ನು ಧಾರೆ ಎರೆದು ಕೊಡುವಾಗ ಚಿಕ್ಕಪ್ಪ ಅಥವಾ ಚಿಕ್ಕಮ್ಮ ಎರೆದು ಕೊಡ್ತಾರೆ ರೀ. The direct ತಂದೆ ತಾಯಿ ಧಾರೆ ಎರೆಯುವುದಿಲ್ಲ. ಆಮೇಲೆ ಸಪ್ತಪದಿ ಹೆಜ್ಜೆ ಆಗಿಂದ ವಧುವರರನ್ನು ಹೊರಗೆ ಕರ್ಕೊಂಡು ಬಂದು ಅರುಂಧತಿ ನಕ್ಷತ್ರನ ತೋರಿಸೋದು. ಆಮೇಲೆ ಫೋಟೋಶೂಟ್ ನಡೀತೈತ್ರಿ. ಅವ್ರಿಗೆ ಯಾವ ಥರ ಬೇಕಲ್ಲ ಆ ರೀತಿಯಾಗಿ ಫೋಟೋಶೂಟ್ ಮಾಡ್ಕೊತಾರೆ ನೋಡಿ. ಜೋಡಿ ಅಂತೂ ಬಹಳ ಚಂದ ಆಗಿತ್ತು ಅವತ್ತಿನ ದಿನ, ಮಸ್ತ್ ಕಾಣತಿದ್ರು ನೋಡ್ರಿ. ಈ ರೀತಿಯಾಗಿ ಅರುಂಧತಿ ನಕ್ಷತ್ರ ಅಂತ ತೋರಿಸೋದು, ಹಗಲಲ್ಲಿ ಅರುಂಧತಿ ನಕ್ಷತ್ರನ ನೋಡೋದು ನೋಡ್ರಿ. ಇವ್ರು ನಮ್ಮ ಹೀರೋಗಳು ಈ ರೀತಿಯಾಗಿ ಕೋಟ್ ಹಾಕ್ಕೊಂಡು ರೆಡಿ ಆಗ್ಯಾರ. ಆಮೇಲೆ ನೋಡ್ರಿ ನಮ್ಮ Janani ಹೆಂಗೆ ಕುಂತಾಳ. ಆಮೇಲೆ ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಾರೆ ಅವ್ರನ್ನ ರೆಡಿ ಮಾಡಿಸಿ, ಬ್ರೈಡನ್ನ ಮತ್ತು ಗ್ರೂಮ್ನ ರೆಡಿ ಮಾಡಿಸಿ ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಾರೆ. ಆಮೇಲೆ ಎಲ್ಲರೂ ಬಂದು ಅವ್ರಿಗೆ ಹೊರಗೊಂದು ಅಕ್ಕಿ ಕಾಳು ಆಕೈತ್ರಿ, ಒಳಗೊಂದು ಅಕ್ಕಿ ಕಾಳು ಆಗ್ತಿರ್ತೈತಿ ನೋಡ್ರಿ. ಈ ರೀತಿಯಾಗಿ ಫೋಟೋಶೂಟ್ ಆಗಲಿ ಫೋಟೋಸ್ ಆಗಲಿ ಆಕ್ಕವು. ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೋರಿ ಹಬ್ಬ ಅಂದ್ರೆ ಭಾಳ ಸ್ಪೆಷಲ್ ರೀ. ಅದೇನೋ ಹೋರಿ ಅಂದ್ರೆ ಭಾಳ ಆಸಕ್ತಿ ರೀ ನಮ್ಮ ಕಡೆ ಜನಕ್ಕೆ. ಅವ್ರನ್ನೂ ಹೋರಿ ಕರ್ಕೊಂಡು ಬಂದು ಹೋರಿ ಜೊತೆಗೆ ಹೋರಿ ಆಶೀರ್ವಾದ ಅಂದ್ರೆ ಬಸವಣ್ಣನ ಆಶೀರ್ವಾದ ಅಂತ ಹೇಳ್ತಾರೆ ರೀ. ಹೋರಿ ಅಂತ ಬಸವಣ್ಣನ ಆಶೀರ್ವಾದ, ಬಸವಣ್ಣನ ಆಶೀರ್ವಾದ ತಗೊಂಡು ಅದ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋದು ನೋಡ್ರಿ. ಬಸವಣ್ಣ ಹೆಂಗೆ ಸುಮ್ಮನೆ ನಿಂತಾನ, ವಧುವರರು ಅದ್ರ ಜೊತೆಗೆ ಫೋಟೋ ತೆಗೆಸ್ಕೊಳತ್ತಾರ ಮತ್ತು ಅದರ ಆಶೀರ್ವಾದ ಪಡೆಯತ್ತಾರ. ಆಮೇಲೆ ಬಸವಣ್ಣನ ಜೊತೆಗೆ ಫೋಟೋಶೂಟ್ ಆದಮೇಲೆ ನೆಕ್ಸ್ಟ್ ಫ್ರೆಂಡ್ಸ್ ಎಲ್ಲ ಮದುಮಗಂದ ಮದುವೆ ಆಗಿದ್ದಕ್ಕೆ ಖುಷಿಪಟ್ಟು ಡ್ಯಾನ್ಸ್ ಮಾಡತ್ತಾರ ರೀ ಮದುಮಗನ ಕರ್ಕೊಂಡು. ಮದ್ವೆಲಿ ಫ್ರೆಂಡ್ಸ್ದು ಮತ್ತು ಎಲ್ಲ ಫ್ಯಾಮಿಲಿದು ಡ್ಯಾನ್ಸ್ ಇಲ್ಲ ಅಂದ್ರೆ ಹೆಂಗೆ ರೀ, ಅದಕ್ಕೆ ಡ್ಯಾನ್ಸ್ ಮಾಡತ್ತಾರ ರೀ. ಮದುವೆ ಆದ ಸಾಯಂಕಾಲ ದಿನ ಮದುಮಕ್ಕಳನ್ನ ಇಡೀ ಊರೊಳಗೆ ಅಂದ್ರೆ ಗ್ರಾಮ ದೇವತೆ ಎಲ್ಲೆಲ್ಲಿ ಗುಡಿ ಇರ್ತವಲ್ಲ ರೀ ಅಲ್ಲಲ್ಲೇ ಮೆರವಣಿಗೆ ಮಾಡ್ಕೊಂಡು ಹೋಗೋದು. ಇದು ದ್ಯಾಮವ್ವನ ಗುಡಿ.
ಅವರು ದೇವ್ರದೆಲ್ಲ ದರ್ಶನ ಮುಗಿದ ನಂತರ ನವದಂಪತಿಗಳು ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಅವರಿಗೆ ದೃಷ್ಟಿ ತೆಗೆದು ಉಳ್ಳಿ ತೆಗೆದು ಒಳಗೆ ಕರ್ಕೊಂತಾರೆ. ಆಮೇಲೆ ಮದುಮಗಳದ ಸೇರು ಒದೆಯೋ ಕಾರ್ಯಕ್ರಮ, ಅಂದ್ರೆ ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ ಇರ್ತೈತೆ ರೀ ಸಾಯಂಕಾಲ ಹೊತ್ತು. ಮತ್ತೊಂದು ಬಾಗಿಲಿಗೆ ಮಳೆ ಬಡಿದು, ಅಂದ್ರೆ ಹೊಸ್ಲಿಗೆ ಮಳೆ ಬಡಿದು, ನಮ್ಮ ಕಡೆ ಏನಂತೀವಿ ಮಳೆ ಬಡದು ಬರೋದು ಅಂತ ಹೇಳ್ತೇವಲ್ರಿ, ಹಂಗೆ ಮಳೆ ಬಡಿದು ಒಳಗೆ ಕರ್ಕೊಳ್ಳೋದು ಇರ್ತೈತಿ.
ಆಕಿಗೆ ಹೆಂಗ ಹೇಳ್ರಿ ಅದು.
ಗಂಡು ಮದುಮಗನ ಕೈಲಿ ರೈತರ ಸಂಕೇತವಾಗಿ ಯಾವುದಾದ್ರೂ ಒಂದು ಸಾಧನ ಕೊಡ್ತಾರೆ ರೀ.
ತಡಿ, ಹೂ ತರ್ತಾರೆ, ಸರಿ, ಇಲ್ಲಿ ಹೂ ತರ್ತಾರೆ.
ಆಮೇಲೆ ಹೆಣ್ಣಿನ ಕೈಲಿ ಅಂದ್ರೆ ಮದುಮಗಳ ಕೈಲಿ ಅನ್ನಪೂರ್ಣೇಶ್ವರಿಯ ಅಂತ ಕಡ್ಗೋಲು, ಅಂದ್ರೆ ಅಡ್ಗೆ ಮಾಡೋದು ಹೆಣ್ಮಕ್ಳ ಕೆಲಸ ಅಲ್ರಿ, ಹಾಗಾಗಿ ಅವಳ ಕಡೆ ಏನೋ ಕಡ್ಗೋಲು ಕೊಟ್ಟಿರ್ತಾರೆ ರೀ. ಆಮೇಲೆ ಹುಡುಗನ ಅಕ್ಕ ಅಥವಾ ತಂಗಿ ಏನು ಮಾಡ್ಬೇಕು ರೀ, ಅವ್ರ ಪಾದ ಹಿಡ್ಕೊಂಡು ಹೆಣ್ಣು ಕೊಡುವ ಹೆಣ್ಣು ಕೊಡು ಅಂತಾರೆ. ಅವ್ರೇನಂತಾರೆ, ನಮ್ಮ ಅಪ್ಪ ಅಮ್ಮನ ಕೇಳಿ ಕೊಡ್ತೀನಿ ಅಂತ ಹೇಳಿ ನಕಲು ಮಾಡೋದು, ಅದೊಂದು ಶಾಸ್ತ್ರ ಇರ್ತೈತೆ ರೀ.
ನೀನು ಅವ್ವ ಅಪ್ಪನ ಕೇಳ್ಕೊತಾನಪ್ಪ ಅವ್ವ ಅಪ್ಪನ ಕೇಳ್ತಾನ. ಏ ಮೊದ್ಲು ಅವ್ವ ಅಪ್ಪನ ಕೇಳು.
ಈ ಥರ ಮದುವೆಲೂ ನಡು ನಡು ಕಾಮಿಡಿ ಇರ್ತವೆ ರೀ. ಆಮೇಲೆ ಪಾದ ಪೂಜೆ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ರೀ, ಹೆಣ್ಮಕ್ಳು ಸೇರೊತ್ತಿ ಒಳಗೆ ಬರ್ತಾರೆ ರೀ. ನೋಡ್ರಿ, ಈಗ ಕೇಳಾತಾರ ಅವ್ರು ಹೆಣ್ಣು ಕೊಡುವ ಹೆಣ್ಣು ಕೊಡು. ಅದಕ್ಕೆ ಮದುಮಗ ಏನು ಹೇಳ್ತಾರೆ, ನಮ್ಮ ಮಮ್ಮಿ ಅಪ್ಪಾಜಿನ ಕೇಳಿ ಕೊಡ್ತೀನಿ, ಇಲ್ಲ ನಮ್ಮ ಹೆಂಡತಿ ಕೇಳಿ ಕೊಡ್ತೀನಿ ಅಂಥೇಳಿ ನಕಲು ಮಾಡ್ತಾರೆ.
ಅತ್ತಿ ಮಾವನ್ ಕರ್ರಿ.
ಆಮೇಲೆ ಮಳೆಯು ಬಡೆ ಕಾರ್ಯಕ್ರಮ ಮುಗೀತು. ಆಮೇಲೆ ಸೇರು ಒದೆಯೋ ಕಾರ್ಯಕ್ರಮನೂ ಮುಗೀತು. ರಾತ್ರಿ ಮನೆ ತುಂಬಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಮಾರನೇ ದಿನ ಏನೇನು ಫಂಕ್ಷನ್ ಇದ್ವು, ಏನೇನು ಕಾರ್ಯಗಳಿದ್ವು ಅಂಥೇಳಿ ನೆಕ್ಸ್ಟ್ ವಿಡಿಯೋದಾಗ ಅಂದ್ರೆ ನೆಕ್ಸ್ಟ್ ಭಾಗದೊಳಗೆ ಅಪ್ಲೋಡ್ ಮಾಡ್ತೀವಿ ರೀ. ಅಲ್ಲಿವರೆಗೂ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. Thank you for watching this video.